ನಮಸ್ತೆ. ಇನ್ನು ಗಣೇಶನ ಹಬ್ಬಕ್ಕೆ ತುಂಬ ಮನೇಲಿ ಈ ವಡ, ಅಕ್ಕಿ ವಡ, ಇದು ಅಕ್ಕಿ ವಡವನ್ನು ಮಾಡೇ ಮಾಡ್ತಾರೆ. ಹಾಗೆಯೇ ಎಷ್ಟೋ ಜನಕ್ಕೆ ಮಾಡಲಿಕ್ಕೆ ಬರಲ್ಲ, ಇನ್ನು ನಮಗೆ ಇದು ಸಾವಾಸನೆ ಬೇಡ ಅಂತ ಬಿಟ್ಬಿಡ್ತಾರೆ. ಅದಕ್ಕೆ ನಾನು ಒಂದು ಸಣ್ಣ ಟ್ರಿಕ್ಕನ್ನು ಹೇಳ್ತೀನಿ, ಯಾವ ಥರ ಮಾಡಿ ಅಂತ. ಇದು ಫೇಲ್ ಆಗೋ ಚಾನ್ಸೇ ಇಲ್ಲ, ತುಂಬ ಚೆನ್ನಾಗತ್ತೆ. ನಾನು ಹಾಗೆಯೇ ಎಷ್ಟೋ ಸಲ ಮಾಡಿ ನನಗೆ ಸರಿಯಾಗಿ ಗೊತ್ತಿಲ್ಲದೆ ಸರಿ ಸರಿ ಆಗ್ತಾ ಇರಲಿಲ್ಲ. ನಾನು ಸುಮಾರು ಸಲ ಮಾಡಿ ಟ್ರೈ ಮಾಡಿ ಈಗ ಒಂದು ಹಂತದಲ್ಲಿ ಕರೆಕ್ಟಾಗಿ ಮಾಡೋದನ್ನು ನಾನು ಕಲ್ತ್ಕೊಂಡಿದ್ದೀನಿ. ಅದು ನಾನು ಯಾವ ಥರ ಮಾಡ್ತೀನಿ ಅಂತ ನಿಮ್ಗೆ ಹೇಳ್ತೀನಿ. ಸಬ್ಸ್ಕ್ರೈಬ್ ಮಾಡದೆ ಯಾರಾದರೂ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನಾ ಹಾಕೋ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಮೊದಲು ತಲುಪುತ್ತೆ. ಯಾವಾಗಲೂ ಮಾಡ್ತಾ ಇರೋರಿಗೆ ಇದೇನು ದೊಡ್ಡ ಕೆಲಸ ಅಲ್ಲ ಅನಿಸುತ್ತೆ. ಆದರೆ ನಮಗೆ ಹೊಸದಾಗಿ ಸರಿಯಾಗಿ ಮಾಡಲಿಕ್ಕೆ ಬರದೆ ಹೊಸದಾಗಿ ಕಲ್ತವರಿಗೆ ಇದು ಒಂದು ಖುಷಿ ಕೊಡುತ್ತೆ. ನಾವು ಅಕ್ಕಿ ತಗೋಬೇಕು, ಎಷ್ಟು ಟೈಮ್ ನೆನೆಸ್ಬೇಕು, ಯಾವ ರೀತಿ ಅದನ್ನು ಒರಿಬೇಕು, ಪ್ರತಿ ಒಂದು ಮೇನಾಗಿರುತ್ತೆ ಇದರಲ್ಲಿ. ಅಕ್ಕಿ ಈ ರೀತಿಯಾಗಿರಬೇಕು. ಸ್ಟೀಮ್ ಅಕ್ಕಿ ಬರಲ್ಲ, ದೋಸೆ ಅಕ್ಕಿ ಚೆನ್ನಾಗಾಗತ್ತೆ. ಹಾಗೆಯೇ ರೇಷನ್ ಅಕ್ಕಿನೂ ತುಂಬ ಚೆನ್ನಾಗತ್ತೆ. ಇದೇ ರೀತಿ ರೇಷನ್ ಅಕ್ಕಿನೂ ಸಹ ನೆನೆಸ್ಬೇಕಾಗತ್ತೆ. ನಾನು ಇವತ್ತು ಮಧ್ಯಾಹ್ನ ಅಕ್ಕಿಯನ್ನು ನೆನೆ ಹಾಕಿದ್ದೀನಿ. ಸಂಜೆ ಮತ್ತೆ ಹೀಗೆ ಓಪನ್ ಮಾಡಿ ಒಂದು ಸಲ ತೊಳೆದು ಮತ್ತೆ ಕ್ಲೋಸ್ ಮಾಡಿಡಬೇಕು. ಹಾಗೆಯೇ ನೆಕ್ಸ್ಟ್ ಡೇ ಬೆಳಗ್ಗೆ 2ರಿಂದ 3 ಸಲ ಕ್ಲೀನಾಗಿ ತೊಳಿಬೇಕು, ಇಲ್ಲ ಅಂದರೆ ಅದು ಹುಳಿ ಬರುತ್ತೆ ಹಿಟ್ಟು. ಕ್ಲೀನಾಗಿ ತೊಳೆದು ಈ ರೀತಿ ಸ್ಟ್ರೈನರಲ್ಲಿ ನಾನು ಹಾಕ್ತೀನಿ, ಯಾಕೆಂದರೆ ನೀರಷ್ಟು ಪೂರ್ತಿಯಾಗಿ ಅದು ಹೋಗಬೇಕು. ನೀರು ಪೂರ್ತಿಯಾಗಿ ಬಸಿದು ಹೋದ ನಂತರ ನಾವೊಂದು ಕಾಟನ್ ಬಟ್ಟೆಯ ಮೇಲೆ ಈ ರೀತಿಯಾಗಿ ಹರಡಬೇಕಾಗತ್ತೆ. ಇದು ಸ್ವಲ್ಪ ನೀರು ಆರಿದ ನಂತರ ಪೌಡ್ರ್ ಮಾಡಬೇಕು. ಈ ಅಕ್ಕಿಯನ್ನು ನಾವು ಪೌಡ್ರ್ ಮಾಡಬೇಕಾಗತ್ತೆ. ಅಂದರೆ ಸಣ್ಣದಾಗಿ ರವೆ ಟೈಪ್ ಬರಬೇಕು ಅದು, ಆ ಥರ ನಾವು ಪೌಡ್ರ್ ಮಾಡಬೇಕು. ಜರಡಿಯಲ್ಲಿ ಸಣ್ಣ ರವೆ ಸಾಣಿಸೋ ಜರಡಿ ಇರುತ್ತಲ್ಲ, ಅದ್ರ ತೊಗೊಂಡಿದ್ದೀನಿ ನಾನು. ಫಸ್ಟು ಹಿಟ್ಟಿಂದು, ಇದು ಎರಡನೇ ಸ್ಟ್ರೈನರು, ಅದನ್ನು ತೊಗೊಂಡಿದ್ದೀನಿ. ಅದರಲ್ಲಿ ನಾನು ಸಾಣಿಸ್ತೀನಿ. ತುಂಬ ಕಡಿ ಕಡಿಯಾಗಿದ್ದರೂ ನಮಗೆ ಮಾಡಲಿಕ್ಕೆ ಬರಲ್ಲ. ಇಲ್ಲಿ ನಾನು ಅರ್ಧ kg ಅಕ್ಕಿಗೆ ಸಣ್ಣದಾದ ಸಣ್ಣ ಕಪ್ಪಿರುತ್ತಲ್ಲ, ಒಂದು ಪುಟ್ಟದಾದ ಕಪ್ಪಲ್ಲಿ ಒಂದು ಕಪ್ಪಷ್ಟು ನಾನು ಉದ್ದಿನ ಬೇಳೆಯನ್ನು ನೆನೆಸಿಟ್ಕೊಂಡಿದ್ದೆ. 3 ಗಂಟೆ ಕಾಲ ನೆನೆಸಿಟ್ಕೊಂಡಿದ್ದೆ. ಅದನ್ನು ನಾನು ಗ್ರೈಂಡ್ ಮಾಡ್ಕೋತೀನಿ. ಮಿಕ್ಸಿಲೇ ಗ್ರೈಂಡ್ ಮಾಡ್ತೀನಿ, ಯಾಕೆಂದರೆ ಸ್ವಲ್ಪ ಇರೋದಕ್ಕಾಗಿ ಮಿಕ್ಸಿಲಿ ಗ್ರೈಂಡ್ ಮಾಡ್ತೀನಿ. ಇದು ಅಜವಾನ ಓಂಕಾಳು, ಆಮೇಲೆ 1 ಸ್ಪೂನು ಅಜವಾನ, 1 ಸ್ಪೂನು ಎಳ್ಳು, 1 ಸ್ಪೂನು ಜೀರಿಗೆ. ಆಮೇಲೆ ನಾನು ಇಲ್ಲಿ ಸಣ್ಣದಾದ ಸಣ್ಣ ಮೆಣಸನ್ನೇ ಹಾಕ್ತಾಯಿದ್ದೀನಿ. ಒಣ ಮೆಣಸು ಹಾಕಿದರೆ ಕೆಂಪಾಗತ್ತೆ, ಅದಕ್ಕಾಗಿ ನಾವು ಹಸಿಯಾದ ಮೆಣಸನ್ನೇ ಹಾಕಬೇಕು. ಇಂಗು, ಬೀಸಲಿಕ್ಕೆ ನೀರು ಹಾಗೂ ಉಪ್ಪನ್ನು ಹಾಕ್ತೀನಿ. ಖಾರಕ್ಕೆ ಪೆಪ್ಪರ್ ಪೌಡ್ರು ಸಹ ಹಾಕ್ಬೋದು ಒಂದು ಸ್ವಲ್ಪ. ನೀವಾಗಿ ಗ್ರೈಂಡ್ ಮಾಡಾಗಿದೆ. ನಾನು ಈಗ ಮಾಡಿಟ್ಕೊಂಡಂಥ ಅಕ್ಕಿ ಹಿಟ್ಟಿಗೆ ಹಾಕ್ತೀನಿ. ನಮಗೆ ಸ್ಟಾರ್ಟಿಂಗಲ್ಲಿ ಫಸ್ಟ್ ಫಸ್ಟ್ ಮಾಡಬೇಕಾದ್ರೆ ಅಷ್ಟು ಹಿಟ್ಟಿಗೂ ನಾವು ಒಂದೇ ಸಲ ಈ ಮಸಾಲವನ್ನು ಹಾಕಬಾರ್ದು. ಈ ಹಿಟ್ಟನ್ನು ಸ್ವಲ್ಪ ನಾವು ತೆಗೆದಿಟ್ಕೊಂಡು ಮಸಾಲವನ್ನು ಹಾಕಬೇಕು. ಬೇಕಾದರೆ ಮಾತ್ರ ಮತ್ತೆ ತೆಳುವಾದರೆ ಅದೇ ಹಿಟ್ಟನ್ನು ಹಾಕಿ ನಾವು ಮಿಕ್ಸ್ ಮಾಡಬೇಕು. ಇಲ್ಲಾಂದರೆ ಒಂದೊಂದು ಟೈಮು ನಾವು ಮಿಕ್ಸ್ ಮಾಡಬೇಕಾದ್ರೆ ಗೊತ್ತಾಗಲ್ಲ, ಅದು ತೆಳು ಆಗ್ಬಿಡುತ್ತೆ. ಆಗ ನಮ್ಗೆ ಏನು ಮಾಡಬೇಕು ಅಂತ ಗೊತ್ತಾಗಲ್ಲ. ಮತ್ತೆ ಯಾವುದೇ ಹಿಟ್ಟನ್ನು ಹಾಕಿದರೂ ಅಷ್ಟು ಚೆನ್ನಾಗಾಗಲ್ಲ. ಇದೇ ಅಕ್ಕಿ ಹಿಟ್ಟನ್ನೇ ಹಾಕಬೇಕಾಗತ್ತೆ. ಆದ್ದರಿಂದ ನಾವು ಮೊದಲೇ ಒಂದು ಸ್ವಲ್ಪ ಹಿಟ್ಟನ್ನು ತೆಗೆದಿಟ್ಟುಕೊಂಡು ಆಮೇಲೆ ಕಲಿಸ್ಬೇಕು. ಈ ಹದಕ್ಕೆ ನಾವು ಕಲಿಸ್ಬೇಕಾಗತ್ತೆ. ಚೆನ್ನಾಗಿ ಇದೇ ರೀತಿಯಾಗಿ ಕಲಸಿ 1.5ರಿಂದ 2 ಗಂಟೆ ಕಾಲ ನಾವು ರೆಸ್ಟಿಗೆ ಬಿಡಬೇಕು. ತುಂಬ ಚೆನ್ನಾಗಾಗತ್ತೆ. ಈ ರೀತಿಯಾಗಿ ನಾನು ಕ್ಲೋಸ್ ಮಾಡಿ ಇಡ್ತೀನಿ. ಇನ್ನು 2 ಗಂಟೆ ಕಾಲ ಇಡ್ತೀನಿ. ಅಂದರೆ 1.5ರಿಂದ 2 ಗಂಟೆ ಕಾಲ ಇಡಬೇಕು. ಹಾಗಂತೇಳಿ ತುಂಬ ಹೊತ್ತು ನಾವು ಹೀಗೆ ಇಡಬಾರ್ದು. ಯಾಕೆಂದರೆ ತುಂಬ ಹೊತ್ತನ್ನು ಇಟ್ಟರು ಹುಳಿ ಬಂದಿರುತ್ತೆ. ಅದು ಹುಳಿ ಬಂದು ಅಷ್ಟು ಚೆನ್ನಾಗಿ ಬರಲ್ಲ. ನಾವು ಇದೇ ರೀತಿಯಾಗಿ ನಾವು ಫುಲ್ ಮಿಕ್ಸ್ ಮಾಡ್ತಾ ಮಾಡ್ತಾ ನಾವು ಮಾಡಬೇಕು. ಅಂದರೆ ಪ್ರತಿ ನಾವು ಉಂಡೆ ಮಾಡಬೇಕಾದ್ರೂ ಇದೇ ರೀತಿ ಹೆಚ್ಚೆಚ್ಚು ಮೆಲ್ದು ಉಂಡೆಯನ್ನು ಮಾಡಿ ನಾವು ವಡ ಮಾಡಿದಾಗ ವಡ ತುಂಬ ಚೆನ್ನಾಗಿ ಬರುತ್ತೆ. ನಮಗೆ ಯಾವಾಗ ಟೈಮ್ ಸಿಗುತ್ತೋ ಆ ಟೈಮಲ್ಲೇ ನಾವು ಈ ವಡವನ್ನು ಮಾಡಿಟ್ಕೋಬೇಕು. ಇಲ್ಲಾಂದರೆ ನಾವು 2 ಗಂಟೆಗಿಂತ ಹೆಚ್ಚು, ಅಂದರೆ ಈಗ ನಾವು ಮಧ್ಯಾಹ್ನದ್ರೊಳಗೆ ನಾವು ಏನಾದರೂ ಹಿಟ್ಟನ್ನು ರೆಡಿ ಮಾಡ್ಕೊಂಡ್ವಿ, ಆಮೇಲೆ ಸಂಜೆ ಮೇಲೆ ನಾವು ಮಾಡೋಣ ಅಂದರೆ ಅದು ಬರಲ್ಲ, ಅದು ಚೆನ್ನಾಗೇ ಆಗಲ್ಲ, ಬರಲ್ಲ. ಹುಳಿ ಬಂದು ಚೆನ್ನಾಗಾಗಲ್ಲ. ಯಾಕೆಂದರೆ ನಾವು ಉದ್ದೆಲ್ಲ ಹಾಕಿರೋದಕ್ಕಾಗಿ ಹುಳಿ ಬಂದಿರುತ್ತೆ, ಅಷ್ಟು ಚೆನ್ನಾಗಿ ಬರಲ್ಲ. ಒಂದು ರೀತಿ ಗಟ್ಟಿ ಗಟ್ಟಿಯಾಗಿ ಹುಳಿನೂ ಆಗಿರುತ್ತೆ ವಡ. ಇದಕ್ಕೆ ನಾವು ಕರೆಕ್ಟಾಗಿ ಎಣ್ಣೆಯನ್ನು ಚೆನ್ನಾಗಿ ಸವರಬೇಕು. ಇಲ್ಲಾಂದರೆ ಇದಕ್ಕೆ ನಾವು ಲಟ್ಟಣಿಗೆಗೂ ಎಣ್ಣೆ ಸವರಬೇಕು, ಆಮೇಲೆ ಬಾಳೆಗೂ ಸರಿಯಾಗಿ ಎಣ್ಣೆ ಸವರಬೇಕು. ಇಲ್ಲಾಂದರೆ ಅದು ಅಷ್ಟು ಚೆನ್ನಾಗಾಗಲ್ಲ, ಹಿಡ್ಕೊಳ್ಳುತ್ತೆ ಅದು. ನಿಧಾನವಾಗಿ ಪ್ರೆಸ್ ಮಾಡಬೇಕು, ಒಂದೇ ಹದದಲ್ಲಿ ನಾವು ಪ್ರೆಸ್ ಮಾಡಬೇಕು. ನಾವು ವಡಾನ ಲಟ್ಟಿಸೋ ಟೈಮಲ್ಲಿ ಗ್ಯಾಸ್ ಆನ್ ಮಾಡಿ ಎಣ್ಣೆಯನ್ನು ಚೆನ್ನಾಗಿ ಕಾಯೋ ಥರ ಮಾಡಿಟ್ಕೋಬೇಕು. ಆಮೇಲೆ ಆದ ಕೂಡಲೇ ನಾವು ಇದನ್ನು ತೆಗೆದು ಹಾಕಬೇಕು. ಬಾಣಲೆ ವಡ ಸರಿಯಾಗಿ ಎದ್ದು ಬರಲ್ಲ, ಆಗ ಅದು ವಡ ಅಷ್ಟು ಚೆನ್ನಾಗಿ ಉಬ್ಬಿ ಬರಲ್ಲ.
ಏನಾದರೂ ನಾವು ಉದ್ದಿನ ಹಿಟ್ಟು ಅದಕ್ಕೆ ಹಾಕುವಂಥ ಉದ್ದಿನ ಹಿಟ್ಟು ಕಡಿಮೆ ಆಗಿದೆ ಅಂದರೆ ಸ್ವಲ್ಪ ನೀರನ್ನು ಬಿಸಿ ಮಾಡಿ, ಒಂದು ಕಪ್ಪಷ್ಟು ನಮಗೆ ಎಷ್ಟು ಬೇಕೋ ಅಷ್ಟು ಒಂದು ಸ್ವಲ್ಪ ನೀರನ್ನು ಬಿಸಿ ಮಾಡಿ ಆ ನೀರಿಗೆ ಈ ಅಕ್ಕಿ ಪೌಡ್ರನ್ನು ಹಾಕಬೇಕು. ಅಂದರೆ ಅಕ್ಕಿ ಕಾಸಿದ ಗಂಜಿ ಥರ ಆಗುತ್ತಲ್ಲ, ಅಕ್ಕಿ ಹಿಟ್ಟಿನ ಗಂಜಿ ಥರ ಆಗುತ್ತಲ್ಲ, ಸ್ವಲ್ಪ ಲೈಟಾಗಿ ದೋಸೆ ಹಿಟ್ಟಿನ ಥರ ಬರಬೇಕು. ಅದನ್ನು ಹಾಕಿ ನಾವು ಆ ಅಕ್ಕಿ ಹಿಟ್ಟಿಗೆ ಹಾಕಿ ಕಲಸಿದಾಗ ಅದು ಅಷ್ಟೇ ತುಂಬ ಚೆನ್ನಾಗುತ್ತೆ. ಉದ್ದಿನ ಹಿಟ್ಟಿನ ಜೊತೆಗೆ ಅದು ಎಲ್ಲವನ್ನು ಮಿಕ್ಸ್ ಮಾಡಿದಾಗಲೂ ಇದೇ ಥರ ತುಂಬ ಚೆನ್ನಾಗಿ ಬರುತ್ತೆ. ಉದ್ದಿನ ಹಿಟ್ಟು ಕಡಿಮೆ ಆಗಿದೆ ಅಂತ ನಾವು ಯೋಚನೆ ಮಾಡೋದು ಕೆಲಸ ಇಲ್ಲ, ಆ ರೀತಿಯೂ ಮಾಡ್ಬೋದು. ಈಗ ನಾವು ಈ ಅಕ್ಕಿಯನ್ನು ಎಷ್ಟು ಹೊತ್ತು ನೆನೆಸ್ಬೇಕು ಅನ್ನೋದು ಅಷ್ಟೇ ಮೇನು. 18 ಗಂಟೆ ಕಾಲ ನಾನು ಅಕ್ಕಿಯನ್ನು ನೆನೆಸಿದ್ದೀನಿ. ಅಂದರೆ ನಿನ್ನೆ ಮಧ್ಯಾಹ್ನ ನಾನು ನೆನೆಸಿದ್ದೀನಿ. ಈ ಹಿಟ್ಟು ತುಂಬ ಗಟ್ಟಿನೂ ಇರಬಾರ್ದು, ತುಂಬ ಮೆದುವಾಗೂ ಇರಬಾರ್ದು. ನಮಗೆ ಈ ರೀತಿ ಲಟ್ಟಣಿಕೆಯಿಂದ ಲಟ್ಟಿಸ್ಬೇಕಾದ್ರೆ ಬಾಳೆಗೂ ಹಿಡಿಬಾರ್ದು, ಲಟ್ಟಣಿಗೆಗೂ ಹಿಡಿಬಾರ್ದು. ಹಾಗೆಯೇ ಈ ರೀತಿಯಾಗಿ ನಮಗೆ ಲಟ್ಟಿಸ್ಲಿಕ್ಕೂ ತುಂಬ ಸುಲಭವಾಗಿ ಬರಬೇಕು. ಆ ರೀತಿಯಾಗಿ ನಾವು ಹಿಟ್ಟನ್ನು ರೆಡಿ ಮಾಡ್ಕೋಬೇಕು. ತುಂಬ ದೊಡ್ಡ ದೊಡ್ಡದಾದ ವಡಾವನ್ನು ಮಾಡಬಾರ್ದು, ಅಷ್ಟು ಚೆನ್ನಾಗಿ ನಮಗೆ ಉಬ್ಬು ಬರಲ್ಲ, ಹಾಕಲಿಕ್ಕೆ ಅಷ್ಟು ಕರೆಕ್ಟ್ ಬರಲ್ಲ, ಆಗ ಸರಿಯಾಗಿ ಉಬ್ಬಲ್ಲ. ನಾವು ಒಬ್ಬೊಬ್ಬರೇ ವಡವನ್ನು ಮಾಡಬೇಕಾದ್ರೆ ಒಂದಷ್ಟು ನಾವು ಸರಿಯಾಗಿ ಅದನ್ನು ಮೆಲ್ದಿಟ್ಕೋಬೇಕು. ಅಂದರೆ ಗಟ್ಟಿಯಾಗಿ ಆ ಹಿಟ್ಟನ್ನು ಹದವಾಗಿ ಮಾಡಿಕೊಂಡು ಇಟ್ಕೋಬೇಕು. ಆಮೇಲೆ ಪ್ರತಿ ಸಲ ಪುಟ್ಟ ಪುಟ್ಟ ಉಂಡೆನೂ ಸಹ ನಾವು ಸರಿಯಾಗಿ ಹದವನ್ನು ಮಾಡೇ ಮಾಡಬೇಕು. ಇಲ್ಲಾಂದರೆ ಅದು ಗಟ್ಟಿಯಾಗಿ ಇದ್ದರೂ ಅಷ್ಟು ಚೆನ್ನಾಗಿ ಬರಲ್ಲ. ಗೊತ್ತಿದ್ದವರಿಗೆ ತುಂಬ ಹೇಳ್ತಾ ಇದ್ದಾರೆ ಅಂತ ಅನಿಸ್ಬೋದು, ಆದರೆ ಗೊತ್ತಿಲ್ಲದವರಿಗೆ ಇವೆಲ್ಲವೂ ಮುಖ್ಯನೇ ಆಗಿರುತ್ತೆ. ಆದ್ದರಿಂದ ನಾನೆಲ್ಲ ಹೇಳ್ತಾ ಇದ್ದೀನಿ. ನೀವೇನಾದರೂ ಇದೇ ಥರ ವಡವನ್ನು ಮಾಡ್ತೀರಾ ಅಂದರೆ ಸ್ವಲ್ಪ ಒಂದಿನ ಮಾಡಿ ನೋಡಿ, ಚೆನ್ನಾಗಾಗಿದೆ ಅಂದರೆ ಮತ್ತೆ ಹೀಗೆ ಮಾಡಿ. ನಾನು ಇದೇ ಥರ ಮಾಡ್ತೀನಿ, ಇಷ್ಟು ಚೆನ್ನಾಗಾಗಿದೆ. ಕೆಲವು ಅಕ್ಕಿಯನ್ನು ಜಾಸ್ತಿ ನೆನೆಸ್ಬೇಕಾಗತ್ತೆ ಅಂತ ಈಗ ನನಗೆ ಗೊತ್ತಾಯಿತು. ನನ್ನ ಹಿಂದಿನ ವಿಡಿಯೋದಲ್ಲಿ ನಾನು ಕಜ್ಜಾಯ ರೆಸಿಪಿಯನ್ನು ಹಾಕಿದ್ದೀನಿ. ಅಂದರೆ ಹೋದ ವರ್ಷದ ವಿಡಿಯೋದಲ್ಲಿ ಇದೆ ಅದು ಕಜ್ಜಾಯ ರೆಸಿಪಿ. ತುಂಬ ಚೆನ್ನಾಗಾಗಿದೆ, ನೀವು ಟ್ರೈ ಮಾಡಿ. ಗರಿ ಗರಿಯಾದ ಕಜ್ಜಾಯ ಮಾಡಿದ್ದೆ.
ಹಾಗೆಯೇ ನನ್ನ ಹಿಂದಿನ ವಿಡಿಯೋದಲ್ಲಿ ಗಣೇಶನ ಹಬ್ಬದಲ್ಲಿ ಗೌರಮ್ಮನಿಗೆ ಪ್ರಿಯವಾದ ಒಂದು ಅಡುಗೆ ರೆಸಿಪಿಯನ್ನು ಹಾಕಿದ್ದೀನಿ. ಯಾರಾದರೂ ನೋಡಿಲ್ಲ ಅಂದರೆ ನೋಡಿ, ಹಾಗೆ ನೀವು ಮಾಡಿ, ತುಂಬ ಸುಲಭವಾದದ್ದು. ಹೀಗೆ ನಾವು ಮಾಡಿಟ್ಟಾಗ ಎಣ್ಣೆ ಅಷ್ಟು ಚೆನ್ನಾಗಿ ಬಳಿಯುತ್ತೆ ಎಣ್ಣೆ. ಅದಕ್ಕಾಗಿ ಈ ರೀತಿಯಾಗಿ ಮಾಡಬೇಕು. ನಂತರ ಕ್ಲೋಸ್ ಇರುವಂಥ ಬಾಕ್ಸಿಗೆ ಹಾಕಿಡಬೇಕು. ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಈ ಹಬ್ಬಕ್ಕೆ ಒಮ್ಮೆ ಮಾಡಲಿಕ್ಕಾಗಿಲ್ಲ ಅಂದರೆ ನೀವು ಈ ವಿಡಿಯೋವನ್ನು ನೋಡಿಟ್ಕೊಳ್ಳಿ. ಆಮೇಲೆ ಇನ್ನು ಮತ್ತೆ ನವರಾತ್ರಿ ಬರುತ್ತೆ, ಯಾವಾಗಾದರೂ ಇದೇ ಥರ ಒಂದು ಸಲನಾದರೂ ಮಾಡಿ. ಒಮ್ಮೆ ನಿಮಗೆ ಮಾಡಿ ಸರಿಯಾಗಿ ಆಗಿಲ್ಲ ಅಂದರೆ ಈ ಮೆಥಡಲ್ಲಿ ಒಂದು ಸ್ವಲ್ಪ ಮಾಡಿ ನೋಡಿ, ಹಾಗೆಯೇ ಇದೇ ಥರ ಮಾಡಿ. ವಿಡಿಯೋ ಹಾಗೂ ಈ ವಡ ಇಷ್ಟ ಆಗಿದೆ ಅಂದರೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸಿಗೂ ಶೇರ್ ಮಾಡಿ. ಲೈಕ್ ಆ್ಯಂಡ್ ಕಮೆಂಟ್ ಮಾಡುವುದರ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಿ. ಇನ್ನಷ್ಟು ಇಂತಹ ವಿಡಿಯೋವನ್ನು ತರಲಿಕ್ಕೆ ಹೆಲ್ಪ್ ಆಗುತ್ತೆ. ಈವರೆಗೆ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿದ್ದಕ್ಕೆ ಧನ್ಯವಾದಗಳು.